ಮಹಾಭಾರತದ ಮುಂದಿನ ಸಂಚಿಕೆಗೆ ತಮಗೆಲ್ಲ ಸ್ವಾಗತ. ಸತ್ಯವತಿ ಮಾತಿನಿಂದ ಶಂತನುವಿಗೆ ತುಂಬಾ ಬೇಜಾರಾಗಿರುತ್ತೆ. ಎಲ್ಲಿ ಹೋದರೂ ಅವಳ ಆಡಿದ ಮಾತುಗಳು ಅವನನ್ನು ಚುಚ್ಚಿ ಚುಚ್ಚಿ ಸಾಯಿಸ್ತಾ ಇರತ್ತೆ. ಒಂದು ದಿನ ಹೀಗೆ ಅವನು ಏಕಾಂತದಲ್ಲಿ ಕಾಲ ಕಳೀತಿರುವಾಗ ದೇವವ್ರತ ಅಲ್ಲಿಗೆ ಬರ್ತಾನೆ. ತನ್ನ ತಂದೆ ದುಃಖದಲ್ಲಿರೋದು ಅವನಿಗೆ ತಿಳಿದಿರುತ್ತೆ. ಅವನು ತುಂಬ ಸಲ ಕೇಳಕ್ಕೆ ಪ್ರಯತ್ನ ಪಟ್ಟರೂ ದೇವವ್ರತಂಗೆ ಶಂತನು ಏನೂ ಹೇಳಿರಲ್ಲ. ಆದರೆ ಅವತ್ತು ದೇವವ್ರತ ಗಟ್ಟಿ ನಿರ್ಧಾರ ಮಾಡಿ ಬಂದಿರ್ತಾನೆ. ಹೇಗಾದರೂ ಮಾಡಿ ತನ್ನ ತಂದೆಯ ಸಮಸ್ಯೆಗಳನ್ನ ಕೇಳಬೇಕು, ಅದಕ್ಕೆ ಪರಿಹಾರ ಹುಡುಕಬೇಕು ಅಂತ ಶತಾಯಗತೆಯ ಪ್ರಯತ್ನ ಮಾಡಲು ಅಲ್ಲಿಗೆ ಬಂದಿರ್ತಾನೆ. ದೇವವ್ರತ ತನ್ನ ತಂದೆಯ ಶಂತನುವಿನ ಕಾಲ ಬಳಿ ಕೂತು ಕೇಳ್ತಾನೆ, ತಂದೆ, ನಿಮಗೇನು ಸಮಸ್ಯೆ ಇದೆ ಹೇಳಿ. ನಾನು ಪರಿಹರಿಸದಂಥ ಸಮಸ್ಯೆ ಇದ್ದರೆ ಅದು ಎಂಥ ಸಮಸ್ಯೆ ಇರ್ಬೋದು? ಎಲ್ಲರೂ ಹೇಳ್ತಾರೆ ನಾನು ತುಂಬ ಬಲಶಾಲಿ ಅಂತ, ನನಗೆಲ್ಲ ವಿದ್ಯೆ ಗೊತ್ತಿದೆ. ಆದರೆ ನೀವು ನನ್ನ ಹತ್ರ ಆ ಸಮಸ್ಯೆ ಹೇಳಲಿಲ್ಲ ಅಂದರೆ ನಿಮ್ಮ ಸಮಸ್ಯೆ ಮುಂದೆ ನಾನು ತುಂಬ ಚಿಕ್ಕವನಾಗಿ ಕಾಣಿಸ್ತೀನಿ ತಂದೆ, ದಯವಿಟ್ಟು ಹೇಳಿ ಅಂತ ಕೇಳ್ತಾನೆ. ಆದರೆ ಶಂತನು ಅವನ ಮಾತಿಗೆ ಉತ್ತರನೇ ಕೊಡಲ್ಲ. ಆದರೆ ಅವನ ಕಣ್ಣಲ್ಲಿ ನೀರು ಮಾತ್ರ ತುಂಬಿರುತ್ತೆ. ಇದನ್ನು ನೋಡಿದ ದೇವರು ತನಗೆ ತುಂಬ ಬೇಜಾರಾಗುತ್ತೆ. ಅವನು ಬೇಜಾರಲ್ಲಿ ಒಂದು ಮಾತನ್ನು ಹೇಳ್ತಾನೆ, ತಂದೆ, ನಿಮ್ಮ ಸಮಸ್ಯೆಗೆ ಯಾವಾಗ ಪರಿಹಾರ ಸಿಗುತ್ತೋ, ನೀವು ಯಾವಾಗ ಸಂತೋಷದಿಂದ ಇರ್ತೀರೋ ಆ ದಿನಕ್ಕೋಸ್ಕರ ನಾನು ಕಾಯ್ತೀನಿ. ಅಲ್ಲಿವರೆಗೂ ನಾನು ಒಂದು ತುತ್ತು ಅನ್ನ ನೀರನ್ನು ಕೂಡ ಮುಟ್ಟಲ್ಲ ಅಂತ ಹೇಳಿ ಅಲ್ಲಿಂದ ಹೊರಡೋಕ್ಕೆ ಸಿದ್ಧನಾಗ್ತಾನೆ. ಅದನ್ನು ಕೇಳಿದ ಶಂತನು ದೇವವ್ರತನನ್ನು ತಡೆದು ನಿಲ್ಲಿಸ್ತಾನೆ. ನನ್ನ ಈ ನೋವಿಗೆ ಕಾರಣ ನನ್ನ ಮನಸ್ಸು ಅಂತ ಹೇಳ್ತಾನೆ. ಅದಕ್ಕೆ ದೇವವ್ರತ ಹೇಳ್ತಾನೆ, ತಂದೆ, ಅದ್ಯಾವ ಕಾರಣಕ್ಕೆ ನೀವು ಬೇಸರದಿಂದಿದ್ದೀರಿ ಹೇಳಿ, ನಾನು ಅದು ಈ ಕ್ಷಣವೇ ಆ ಸಮಸ್ಯೆಗೆ ಪರಿಹಾರವನ್ನು ಹುಡುಕ್ತೀನಿ. ದಯವಿಟ್ಟು ನಿಮ್ಮ ಮನಸ್ಸಿನಲ್ಲಿ ಏನು ಸಮಸ್ಯೆ ಇದೆ ಅಂತ ಹೇಳಿ, ಅದನ್ನು ನಾನು ಪರಿಹರಿಸ್ತೀನಿ ಅಂತ ಹೇಳ್ತಾನೆ. ಆಗ ಶಂತನು, ಮಗನೇ, ನನಗೆ ಈ ಮನಸ್ಸಿನ ದುಃಖನ ಕಡಿಮೆ ಮಾಡ್ಕೊಳ್ಳೋಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ತಾನೆ. ನಾನು ಇಡೀ ಜೀವನ ಈ ದುಃಖದಲ್ಲೇ ಬಾಳ್ಕಬೇಕು, ಅದು ನನ್ನ ಹಣೆ ಬರದಲ್ಲಿ ಬರೆದಿದೆ, ನಾನು ಇದ್ರ ಜೊತೆನೇ ಜೀವನ ಮಾಡ್ತೀನಿ, ನನ್ನನ್ನು ಬಿಟ್ಬಿಡು ಅಂತ ಕೇಳ್ತಾನೆ. ಅದಕ್ಕೆ ದೇವವ್ರತ, ಇಲ್ಲ, ಸಾಧ್ಯ ಇಲ್ಲ, ನೀವು ದುಃಖದಿಂದ ಇರೋದು ನನ್ನಿಂದ ನೋಡೋಕ್ಕಾಗಲ್ಲ. ನೀವು ದುಃಖದಲ್ಲಿರುವಾಗ ನಾನು ಸಂತೋಷವನ್ನು ಹೇಗೆ ಸ್ವೀಕಾರ ಮಾಡಲಿ, ನಾನು ಹೇಗೆ ರಾಜ್ಯಭಾರ ಮಾಡಲಿ, ನಿಮ್ಮನ್ನು ದುಃಖಕ್ಕೆ ತಳ್ಳಿ ನಾನು ಹೇಗೆ ಈ ಸೌಭಾಗ್ಯವನ್ನು ಸ್ವೀಕರಿಸಲಿ ಅಂತ ಕೇಳ್ತಾನೆ. ನನ್ನಿಂದ ಸಾಧ್ಯ ಇಲ್ಲ, ನಾನು ಖಂಡಿತ ನಿಮ್ಮ ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೊತೀನಿ, ಅದಕ್ಕೆ ಸೂಕ್ತ ಪರಿಹಾರನ ಕೂಡ ಹುಡುಕ್ತೀನಿ ಅಂತ ಅಲ್ಲಿಂದ ಹೊರಟು ಹೋಗ್ತಾನೆ. ದೇವವ್ರತನಿಗೆ ತಂದೆಯ ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೊಳ್ತಾನೆ. ತನ್ನ ತಂದೆಯ ಮನಸ್ಸಿಗೆ ಸತ್ಯವತಿಯಿಂದ ನೋವಾಗಿದೆ ಅಂತ ತಿಳಿಯುತ್ತೆ. ದೇವವ್ರತ ಕೂಡಲೇ ತನ್ನ ಕುದುರೆಯನ್ನು ಏರಿ ಸತ್ಯವತಿ ಇರುವ ಜಾಗಕ್ಕೆ ಬಂದು ತಲುಪ್ತಾನೆ. ಸ್ವಲ್ಪ ಹೊತ್ತಿಗೆ ದೇವವ್ರತ ಮತ್ತು ಸತ್ಯವತಿ ಎದುರು ಬದುರಾಗ್ತಾರೆ. ದೇವವ್ರತ ಸತ್ಯವತಿಗೆ ನಮಸ್ಕರಿಸ್ತಾನೆ. ಸತ್ಯವತಿಗೆ ಇದು ಶಂತನುವಿನ ಮಗ ಎಂದು ತಿಳಿಯುತ್ತೆ. ಆಗ ಅವಳು, ನೀವು ಇಲ್ಲಿ ಅಂತ ಕೇಳ್ತಾಳೆ. ಅದಕ್ಕೆ ದೇವವ್ರತ, ಹೌದು ತಾಯಿ, ನಾನು ನಿಮ್ಮಲ್ಲಿ ದಾನವನ್ನು ಕೇಳಲು ಬಂದಿದ್ದೇನೆ. ನನ್ನ ತಂದೆ ಸುಖದ ದಾನ. ನನ್ನ ತಂದೆ ನಿಮ್ಮನ್ನು ತುಂಬಾ ಇಷ್ಟಪಡ್ತಾ ಇದ್ದಾರೆ. ನಿಮ್ಮಿಂದ ದೂರ ಆಗಿ ಅವರು ತುಂಬ ದುಃಖದಲ್ಲಿದ್ದಾರೆ, ತುಂಬ ಹತಾಶೆಗೂ ಕೂಡ ಒಳಗಾಗಿದ್ದಾರೆ. ಅದಕ್ಕೆ ಸತ್ಯವತಿ ಹೇಳ್ತಾಳೆ, ಮಹಾರಾಜ, ನಿಮ್ಮ ತಂದೆಯ ದುಃಖವನ್ನು ನೋಡಿ ನೀವು ನನ್ನ ಮೇಲೆ ಸುಮ್ಮನೆ ಅಪವಾದ ಮಾಡಬೇಡಿ. ಸ್ವಲ್ಪ ನನ್ನ ಕಡೆ ಕೂಡ ಯೋಚನೆ ಮಾಡಿ. ಅವರಿಂದ ದೂರ ಆಗಿ ನಾನು ಕೂಡ ತುಂಬ ದುಃಖದಲ್ಲಿದ್ದೀನಿ. ಅದಕ್ಕೆ ದೇವವ್ರತ ಆಶ್ಚರ್ಯದಿಂದ, ಆಶ್ಚರ್ಯ, ನೀವು ದೂರ ಇರೋದ್ರಿಂದ ಇಬ್ಬಿಗೂ ದುಃಖ ಇದೆ, ಆದರೆ ನೀವಿಬ್ಬರು ದೂರ ಆಗೋಕ್ಕೆ ಕಾರಣ ಏನು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ತಾಯಿ ಇದನ್ನು ಹೇಳ್ತೀರಾ ಅಂತ ಕೇಳ್ತಾನೆ. ಅದಕ್ಕೆ ಸತ್ಯವತಿ ಹೇಳ್ತಾಳೆ, ನೋಡು ಮಗು, ಅವರ ಆಸೆ ಪ್ರಕಾರ ನಾನು ಅವ್ರನ್ನ ಮದುವೆ ಆದರೆ ನನ್ನ ಆಸೆಗಳು ನುಚ್ಚು ನೂರಾಗಿ ಹೋಗುತ್ತದೆ. ನಾನು ಜೀವನ ಪರ್ಯಂತ ದುಃಖದಲ್ಲೇ ಬಾಳಬೇಕಾಗತ್ತೆ. ಅದಕ್ಕೆ ದೇವವ್ರತ ಹೇಳ್ತಾನೆ, ದುಃಖದಲ್ಲಿ ಬಾಳಬೇಕಾ? ಹಸ್ತಿನಾಪುರದಂತಹ ದೊಡ್ಡ ಸಾಮ್ರಾಜ್ಯದಲ್ಲಿ ನಿಮಗೆ ದುಃಖ ಪಡುವಂಥ ವಿಚಾರವಾದರೂ ಏನಿದೆ? ಅಲ್ಲಿ ನೀವು ಮಹಾರಾಣಿ ಥರ ಇರ್ಬೋದು. ಅದಕ್ಕೆ ಸತ್ಯವತಿ, ಸಂತೋಷ ಸಿಗುವುದು ವಾತಾವರಣದಿಂದಲ್ಲ, ಗೌರವದಿಂದ ಸಿಗುತ್ತದೆ. ಆದರೆ ಹಸ್ತಿನಾಪುರದಲ್ಲಿ ನನಗೆ ಯಾವ ಮರ್ಯಾದೆ ಸಿಗಲು ಸಾಧ್ಯ? ನನಗಲ್ಲಿ ಯಾವ ಸ್ಥಾನ ಸಿಗುತ್ತೆ? ನಾನಲ್ಲಿ ಏನಾಗಿರ್ತೀನಿ? ಅದಕ್ಕೆ ದೇವವ್ರತ, ನೀವು ಹಸ್ತಿನಾಪುರದ ರಾಣಿ ಆಗುವಿರಿ, ರಾಜಮಾತೆ ಆಗುವಿರಿ. ಅದಕ್ಕೆ ಸತ್ಯವತಿ, ರಾಜನ ತಾಯಿಗೆ ಮಾತ್ರ ರಾಜಮಾತೆ ಅಂತಾರೆ ಅಲ್ವಾ ರಾಜಕುಮಾರ ಅಂತ ಕೇಳ್ತಾಳೆ. ಕೆ ದೇವವ್ರತ ಹೇಳ್ತಾನೆ, ನಾನು ನಿಮ್ಮನ್ನು ತಾಯಿಯಾಗಿ ಸ್ವೀಕರಿಸ್ತೇನೆ. ನನ್ನ ತಾಯಿಗೆ ಬೇಕಾದ ಎಲ್ಲ ಅಧಿಕಾರ, ಎಲ್ಲ ಸುಖ ಸಂತೋಷಗಳು ನಿಮಗೆ ಅಲ್ಲಿ ಸಿಗುತ್ತದೆ. ನಾನು ನಿಮ್ಮನ್ನು ತಾಯಿಯಾಗಿ ಸ್ವೀಕರಿಸುತ್ತೇನೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಹೇಳ್ತಾನೆ. ಆದರೆ ಸತ್ಯವತಿ ಅವನ ಮಾತಿಗೆ ಒಪ್ಪೋದೇ ಇಲ್ಲ. ಇದೆಲ್ಲ ಸರಿಯಾಗಲ್ಲ ರಾಜ್ಕುಮಾರ, ಇದೆಲ್ಲ ಹೇಳಕ್ಕೆ ಮಾತ್ರ ಸುಲಭವಾಗಿರುತ್ತೆ, ಆದರೆ ಇದು ವಾಸ್ತವದಲ್ಲಿ ಸರಿಯಾಗಿರಲ್ಲ. ವಾಸ್ತವದಲ್ಲಿ ಇದೆಲ್ಲ ನಡೆಯಲ್ಲ ಕೂಡ. ದಯವಿಟ್ಟು ಇಲ್ಲಿಂದ ಹೊರಟೋಗು, ಇದ್ಯಾವುದೂ ಸರಿಯಾಗಿ ಕಾಣಿಸ್ತಾ ಇಲ್ಲ. ನಿನ್ನ ಮಕ್ಕಳು ಮುಂದಿನ ರಾಜ್ಕುಮಾರರಾಗ್ತಾರೆ, ನನ್ನ ಮಕ್ಕಳು ಹಾಗೇ ಇರ್ತಾರೆ. ನನ್ನ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಏನು ಸಿಗುತ್ತೆ? ಅದಕ್ಕೋಸ್ಕರ ಇದೆಲ್ಲ ಸರಿ ಬರಲ್ಲ, ನೀನು ಇಲ್ಲಿಂದ ಹೊರಟೋಗು ಅಂತ ಹೇಳ್ತಾಳೆ. ಇದನ್ನು ಕೇಳಿದ ದೇವವ್ರತ ಒಂದು ಸಲ ದಂಗಾಗಿ ನಿಂತು ಬಿಡ್ತಾನೆ. ಹಾಗಾದರೆ ನನ್ನ ತಂದೆಗೆ ದೌರ್ಭಾಗ್ಯ ನಾನೇ? ಸತ್ಯವತಿ ಹೇಳ್ತಾಳೆ, ಇಲ್ಲ ಪುತ್ರ, ನೀನಲ್ಲ, ದೌರ್ಭಾಗ್ಯವತಿ ನಾನು. ರಾಜ ಶಂತನುವಿಗೆ ಎರಡರಲ್ಲಿ ಒಂದು ಮಾತ್ರ ಸಿಗುತ್ತೆ. ಒಂದು ನಿನ್ನ ಜೊತೆ ಅರಮನೆಯಲ್ಲಿ ಆರಾಮಾಗಿರೋದು, ಇಲ್ಲ ನನ್ನ ಜೊತೆ ಈ ಪುಟ್ಟ ಗ್ರಾಮದಲ್ಲಿ ವಾಸವಾಗಿರೋದು. ಒಂದು ಸಿಕ್ಕರೆ ಇನ್ನೊಂದು ಸಿಗಲ್ಲ, ಇನ್ನೊಂದು ಸಿಕ್ಕರೆ ಮತ್ತೊಂದು ಸಿಗಲ್ಲ. ದಯವಿಟ್ಟು ಮಹಾರಾಜ ಇಲ್ಲಿಂದ ಹೊರಟೋಗು, ದಯವಿಟ್ಟು ಈ ವಿಷಯನ ಮತ್ತೆ ಮತ್ತೆ ಹೇಳಿ ನನಗೆ ನೋವು ಕೊಡಬೇಡ ಅಂತ ಕಣ್ಣೀರಾಗ್ತಾ ಅಲ್ಲಿಂದ ಹೊರಡೋಕೆ ಸಿದ್ಧ ಆಗ್ಲು. ಆಗ ದೇವವ್ರತ, ನಿಲ್ಲಿ ತಾಯಿ, ನಿಮ್ಮ ಎಲ್ಲ ಆಸೆಗಳು ಈಡೇರುತ್ತೆ. ನನ್ನ ತಂದೆ ಕೂಡ ಖುಷಿಯಿಂದ ಇರ್ತಾರೆ, ನೀವು ಕೂಡ ರಾಜಮಾತೆ ಆಗ್ತೀರಾ. ಇದಕ್ಕೆ ನನ್ನ ಹತ್ರ ಒಂದು ದಾರಿ ಇದೆ ಅಂತ ಸೀದಾ ದೇವವ್ರತ ಗಂಗೆ ಹರಿತಿದ್ದ ನದಿಯ ಕಡೆ ಹೋಗ್ತಾನೆ. ನದಿ ಹತ್ತಿರ ನಿಂತು ತನ್ನ ತಾಯಿಯನ್ನು ಬೇಡ್ಕೋತಾನೆ, ತನ್ನ ತಾಯಿಯನ್ನು ಆಹ್ವಾನ ಮಾಡ್ತಾನೆ. ನಿಮ್ಮ ಪುತ್ರ ನಿಮಗೆ ಆಮಂತ್ರಣವನ್ನು ನೀಡ್ತಾ ಇದ್ದಾನೆ. ನನ್ನ ಪ್ರತಿಜ್ಞೆಗೆ ಸಾಕ್ಷಿಯಾಗಲು ಪ್ರಕಟವಾಗಿ ನಾನು ಗಂಗಾ ಮಾತೆಯ ಪುತ್ರ, ಗಂಗಾ ಮಾತೆಯ ಪವಿತ್ರತೆಯ ಮೇಲೆ ಶಪಥ ಮಾಡಿ ಹೇಳ್ತೇನೆ. ನಾನು ಹಸ್ತಿನಾಪುರದ ರಾಜನಾಗಿ ಅಲ್ಲ, ದಾಸನಾಗಿ ಸೇವೆ ಸಲ್ಲಿಸುತ್ತೇನೆ. ಸತ್ಯವತಿಯವರ ಮಕ್ಕಳಿಗೆ ರಾಜ್ಯವನ್ನು ಕೊಡಿಸುವೆ ಹಾಗೂ ಅವರು ಭವಿಷ್ಯ ಸುಖವಾಗಿರಲು ನಾನು ಶಪಥ ಮಾಡ್ತಾ ಇದ್ದೇನೆ. ನಾನು ಬ್ರಹ್ಮಚರ್ಯವನ್ನು ಪಾಲಿಸುತ್ತೇನೆ, ನಾನು ಎಂದಿಗೂ ಮದುವೆ ಆಗಲ್ಲ ಅಂತ ಶಪಥ ಮಾಡ್ತಾನೆ. ದೇವವ್ರತ ಶಪಥ ಮಾಡುವ ಹೊತ್ತಿಗೆ ಅಲ್ಲಿಗೆ ಶಂತನು ಕೂಡ ಬಂದಿದ್ದ. ಅವನನ್ನು ತಡೆಯೋಕೆ ಪ್ರಯತ್ನ ಮಾಡ್ತಾನೆ, ಆದರೆ ಅಷ್ಟರಲ್ಲಿ ಶಪಥ ಮಾಡಿ ಬಿಟ್ಟಿದ್ದ. ಅವನ ಶಪಥ ಕೇಳಿ ಎಲ್ಲವೂ ಒಂದು ಕ್ಷಣ ಸ್ತಬ್ಧವಾಗಿತ್ತು. ಶಪಥದ ಪರಿಣಾಮ ಹೇಗಿತ್ತು ಅಂದರೆ ಪಂಚಭೂತಗಳು ಒಂದು ಸಲ ನಿಬ್ಬೆರಗಾಗಿದ್ದವು. ಯಾಕೆಂದರೆ ಅವನು ತನ್ನ ತಂದೆಗೋಸ್ಕರ ಮಾಡಿದ ಪ್ರತಿಜ್ಞೆ ಇಡೀ ವಿಶ್ವವೇ ಮೆಚ್ಚುವಂಥದ್ದಾಗಿತ್ತು. ಇದನ್ನು ಕೇಳಿದ ಶಂತನು ಮತ್ತಷ್ಟು ದುಃಖದಿಂದ ಹೇಳ್ತಿದ್ದಾನೆ, ಏನು ಮಾಡಿಬಿಟ್ಟೆ ಪುತ್ರ, ಇದೆಂತಹ ಭೀಷ್ಮ ಪ್ರತಿಜ್ಞೆ, ನನ್ನ ಸುಖಕ್ಕೋಸ್ಕರ ಇಷ್ಟು ದೊಡ್ಡ ತ್ಯಾಗನ? ಇದು ಮುಂದೊಂದು ದಿನ ನಿನಗೆ ವರವಲ್ಲ, ಶಾಪವಾಗಬಹುದು. ಶಪಥ ಮಾಡುವ ಮುಂಚೆ ಸ್ವಲ್ಪ ಯೋಚನೆ ಮಾಡಿದರೂ ಚೆನ್ನಾಗಿರ್ತಿತ್ತು. ಇಲ್ಲ ಪಿತಾಶ್ರೀ, ನಾನು ಸರಿಯಾಗಿ ಯೋಚನೆ ಮಾಡೇ ಈ ನಿರ್ಧಾರವನ್ನು ಕೈಗೊಂಡಿದ್ದೇನೆ. ಒಬ್ಬನ ಸುಖಕ್ಕಿಂತ ಮುಂದೆ ಈ ರಾಜ್ಯದ ಸುಖದ ಬಗ್ಗೆ ಯೋಚನೆ ಮಾಡಿದೆ. ಈ ನಿರ್ಧಾರ ಸರಿಯಾಗೇ ಇದೆ. ನನ್ನಿಂದ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ತನ್ನ ತಂದೆಯ ಕಾಲಿಗೆ ಬೀಳ್ತಾನೆ. ಈ ಶಪಥದಿಂದ ದೇವವ್ರತ ಭೀಷ್ಮನೆಂದು ಪ್ರಖ್ಯಾತಿಯನ್ನು ಪಡಿತಾನೆ. ಶಂತನು ಭೀಷ್ಮನನ್ನು ತಪ್ಪಿ ಅಳುತ್ತಾ ಕೇಳ್ತಾನೆ, ನಿನ್ನ ಈ ತ್ಯಾಗ ಯಾರೂ ಮರೆಯೋಕ್ಕಾಗಲ್ಲ. ನಿನ್ನ ಈ ಶಪಥ ಇಡೀ ವಿಶ್ವಕ್ಕೆ ಮಾದರಿ. ನಿನ್ನ ಋಣ ನನ್ನ ಮೇಲಿದೆ. ನಿನಗೆ ಏನು ವರ ಬೇಕು ಕೇಳು, ನಾನು ಅದನ್ನು ನಿನಗೆ ಕೊಡ್ತೇನೆ ಅಂತ ಶಂತನು ಭೀಷ್ಮರಿಗೆ ಹೇಳ್ತಾನೆ. ಆಗ ಭೀಷ್ಮ, ನನಗೆ ಕೊಡುವುದಾದರೆ ಒಂದೇ ಒಂದು ವರ ಕೊಡಿ. ಹಸ್ತಿನಾಪುರದ ಸಿಂಹಾಸನದ ಮೇಲೆ ಎಲ್ಲಿವರೆಗೂ ಧರ್ಮ ಮತ್ತು ಸಾಮರ್ಥ್ಯ ಒಂದಾಗೋದಿಲ್ವೋ ಅಲ್ಲಿ ತನಕ ನನಗೆ ಸಾವು ಬರದಿರಲಿ. ಧರ್ಮ ಸಂಸ್ಥಾಪನೆಗಾಗಿ ನಾನು ಏನು ಬೇಕಾದರೂ ಮಾಡೋಕ್ಕೆ ತಯಾರಿದ್ದೀನಿ. ಇದನ್ನು ಕೇಳಿದ ಶಂತನು ತಡ ಮಾಡದೆ ಭೀಷ್ಮರಿಗೆ ವರವನ್ನು ನೀಡ್ತಾನೆ. ನಾನು ನಿನಗೆ ಇಚ್ಛಾಮರಣದ ವರವನ್ನು ನೀಡ್ತಾ ಇದ್ದೀನಿ. ನಿನ್ನ ಇಚ್ಛೆಯನ್ನು ಕೇಳದೆ ಯಮರಾಜ ಕೂಡ ನಿನ್ನ ಬಳಿ ಬರಲ್ಲ. ನಿನ್ನ ಸಾವನ್ನು ನೀನೇ ಆಯ್ಕೆ ಮಾಡ್ಕೋಬೋದು. ಯಾವ ವ್ಯಕ್ತಿ, ಯಾವ ಸ್ಥಳ, ಯಾರಿಂದ ಅನ್ನೋದು ನಿನಗೆ ಗೊತ್ತಿರುತ್ತೆ. ನೀನು ಯಾವಾಗ ಸಾವನ್ನು ಆಹ್ವಾನ ಮಾಡ್ತೀಯೋ ಆವಾಗ ನಿನ್ನ ಮೃತ್ಯು ಆಗುತ್ತೆ ಅಂತ ವರವನ್ನು ಕೊಡ್ತಾನೆ. ಈ ಪ್ರಪಂಚವೇ ನಿನ್ನನ್ನು ಪೂಜ್ಯ ಭಾವನೆಯಿಂದ ನೋಡುವರು. ಇವತ್ತಿಂದ ನೀನು ದೇವವ್ರತನಲ್ಲ, ಭೀಷ್ಮ ಎಂದು ಪ್ರಖ್ಯಾತಿ ಆಗ್ತೀಯಾ ಅಂತ ವರವನ್ನು ಕೊಡ್ತಾರೆ. ಇದನ್ನೆಲ್ಲ ನೋಡ್ತಾ ಇದ್ದ ಸತ್ಯವತಿ ಒಂದು ಕ್ಷಣ ನಾನು ಏನು ನೋಡ್ತಾ ಇದ್ದೀನಿ ಅನ್ನೋ ಒಂದು ಪರಿಕಲ್ಪನೆಗೆ ಅವಳಿಗಿರಲಿಲ್ಲ. ಅಲ್ಲಿ ಏನಾಗ್ತಾ ಇದೆ ಅನ್ನೋದು ಕೂಡ ಅವಳಿಗೆ ಗೊತ್ತಾಗ್ತಾ ಇರಲಿಲ್ಲ. ಒಂದೇ ಒಂದು ಕ್ಷಣದಲ್ಲಿ ಇಡೀ ಚಿತ್ರಣವೇ ಬದಲಾಗಿ ಹೋಗಿತ್ತು. ಭೀಷ್ಮನ ಕೋರಿಕೆ ಹಾಗೆ ಶಂತನು ಮತ್ತು ಸತ್ಯವತಿಯ ಮದುವೆ ಆಗುತ್ತೆ. ಅವರಿಗೆ ಚಿತ್ರಾಂಗದ ಮತ್ತು ವಿಚಿತ್ರ ವೀರ್ಯ ಎಂಬ ಇಬ್ಬರು ಮಕ್ಕಳು ಹುಟ್ಟುತ್ತಾರೆ. ಇದಾಗಿ ಇಪ್ಪತ್ತೈದು ವರ್ಷಗಳ ನಂತರ ವಿಚಿತ್ರ ವೀರ್ಯ ಮದ್ಯದ ದಾಸನಾಗಿದ್ದ. ಅವನು ಒಂದು ದಿನ ಕುಡಿದು ಬೇರೆ ರಾಜ್ಯಕ್ಕೆ ಹೋಗಿ ಅತಿರೇಕದಿಂದ ವರ್ತನೆ ಮಾಡ್ತಿದ್ದರಿಂದ ಅವನನ್ನು ಅಲ್ಲಿನ ರಾಜ ಕಟ್ಟಿ ಹಾಕಿರ್ತಾನೆ. ಇವನು ಮದಿರಿನ ಅಮಲಿನಲ್ಲಿ ಅಲ್ಲಿರೋ ಹೊಲಗಳನ್ನೆಲ್ಲ ಸುಟ್ಟು ಹಾಕಿರ್ತಾನೆ. ಹೊಲಗದ್ದೆಗಳಿಗೆ ಬೆಂಕಿಯನ್ನು ಹಾಕುವುದು ಮಾನವ ಹತ್ಯೆಗಿಂತ ತುಂಬ ಕೆಟ್ಟವಾದುದು. ಅದಕ್ಕಾಗಿ ಈ ಪಾಂಚಾಲ ರಾಜ್ಯದಲ್ಲಿ ಇದಕ್ಕೆ ತಕ್ಕ ದಂಡನೆಯನ್ನು ಕೊಡಬೇಕು. ಈ ಕೃತ್ಯಕ್ಕೆ ಮೃತ್ಯುದಂಡವೇ ಸರಿಯಾದ ಆಯ್ಕೆ ಅಂತ ಅಲ್ಲಿನ ರಾಜ ಹೇಳ್ತಾನೆ. ಅಲ್ಲಿ ಸೇರುವ ಜನಗಳು ಕೂಡ ಒಪ್ತಾರೆ, ಹೌದು, ಇವನಿಗೆ ಮೃತ್ಯುದಂಡನೆ ಕೊಡಬೇಕು, ಇವನು ಮಾಡಿದ ಕೃತ್ಯ ಕ್ಷಮಿಸಲಾಗದಂಥ ಕೃತ್ಯ ಎಂದು ಹೇಳಕ್ಕೆ ಶುರು ಮಾಡ್ತಾರೆ. ಆದರೆ ಜನರು ಅಷ್ಟೆಲ್ಲ ಹೇಳ್ತಿರ್ಬೇಕಾದ್ರೂ ವಿಚಿತ್ರ ವೀರ್ಯ ನಗ್ತಾ ಹೇಳ್ತಿದ್ದಾನೆ, ನೀವು ನನ್ನನ್ನು ಕೊಲ್ಲಕ್ಕೆ ಸಾಧ್ಯನೇ ಇಲ್ಲ, ನನ್ನ ರಕ್ಷಣೆಗೆ ನನ್ನ ಅಣ್ಣ ಬಂದೇ ಬರ್ತಾನೆ ಅಂತ ಹೇಳ್ತಾನೆ. ಅದಕ್ಕೆ ಆ ರಾಜ, ನಿನ್ನ ತಂದೆ ಶಂತನು ಯಮನ ಪಾದ ಸೇರಿದ, ಇವನ ಸಹೋದರ ಚಿತ್ರಾಂಗದವನ್ನು ಯಕ್ಷ ಕೊಂದು ಹಾಕಿದ, ಈಗ ಈತ ಹಸ್ತಿನಾಪುರದ ಭವಿಷ್ಯ, ಈಗ ನಿನ್ನನ್ನು ಯಾರೂ ಕಾಪಾಡೋಕ್ಕೆ ಸಾಧ್ಯ ಇಲ್ಲ, ನಿನಗೆ ಮರಣದಂಡನೆ ಖಂಡಿತವಾಗ್ಲೂ ಸಿಗುತ್ತೆ. ಇಷ್ಟೆಲ್ಲ ಹೇಳ್ತಿದ್ರು ಅವನು ನಗ್ತಾನೇ ಇದ್ದ. ಇದನ್ನು ನೋಡಿದ ರಾಜನಿಗೆ ತುಂಬಾ ಸಿಟ್ಟು ಬಂದು ಇವನನ್ನು ಸೀಳಿಬಿಡಿ ಅಂತ ಹೇಳ್ತಾನೆ. ಇನ್ನೇನು ಅವನನ್ನು ಸಾಯಿಸಬೇಕು ಅನ್ನೋಷ್ಟರೊಳಗೆ ಎರಡು ಬಾಣ ಬಂದು ಅವರ ಅಸ್ತ್ರಗಳನ್ನು ಪುಡಿ ಪುಡಿ ಮಾಡಿರುತ್ತೆ. ಎಲ್ಲರೂ ಆಶ್ಚರ್ಯದಿಂದ ಹಿಂದೆ ತಿರುಗಿ ನೋಡಿದಾಗ ಅಲ್ಲಿ ಭೀಷ್ಮ ನಿಂತಿದ್ದ. ಭೀಷ್ಮ ಪಾಂಚಾಲ ರಾಜನಿಗೆ ಹೇಳ್ತಾನೆ, ನಮ್ಮ ರಾಜಕುಮಾರನನ್ನು ಬಂಧಿಸುವ ಯಾವುದೇ ಅಧಿಕಾರ ನಿನಗಿಲ್ಲ. ಅವನು ನಿಜವಾಗ್ಲೂ ತಪ್ಪು ಮಾಡಿದರೆ ಅವನಿಗೆ ಪ್ರಾಯಶ್ಚಿತ್ತ ಆಗುತ್ತೆ, ಆದರೆ ಇಲ್ಲಲ್ಲ ಹಸ್ತಿನಾಪುರದಲ್ಲಿ. ಅದಕ್ಕೆ ಆ ರಾಜ ಹೇಳ್ತಾನೆ, ನಿನ್ನ ತಮ್ಮ ಈ ಪಾಂಚಾಲ ರಾಜ್ಯವನ್ನು ಪ್ರವೇಶಿಸುವ ತಪ್ಪು ಮಾಡಿದ್ದಾನೆ, ಅದು ಅಲ್ಲದೆ ಇಲ್ಲಿನ ದವಸ ಧಾನ್ಯಗಳನ್ನು ಸುಟ್ಟು ಹಾಕಿದ್ದಾನೆ. ಈ ಅವಕಾಶಕ್ಕೋಸ್ಕರನೇ ನಾವು ಕಾಯ್ತಾ ಇರೋದು, ನಾವಂತೂ ಇವನಿಗೆ ದಂಡನೆ ಕೊಡದೆ ಬಿಡೋದೇ ಇಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಭೀಷ್ಮ ಕೋಪದಿಂದ, ನಾನು ಇದಕ್ಕೆಲ್ಲ ಅವಕಾಶ ಕೊಡಲ್ಲ, ನಿನಗೆ ಅಷ್ಟೊಂದು ಶಕ್ತಿ ಇದ್ದರೆ ನನ್ನೊಂದಿಗೆ ಹೋರಾಡಿ ಗೆದ್ದು ಅವನನ್ನು ಕರ್ಕೊಂಡು ಹೋಗು ಅಂತ ಒಂದು ಸಣ್ಣ ಯುದ್ಧ ಅಲ್ಲೇ ಶುರುವಾಗಿಬಿಡುತ್ತೆ. ಈ ಯುದ್ಧದಲ್ಲಿ ಪಾಂಚಾಲ ರಾಜನನ್ನು ಸೋಲಿಸ್ತಾನೆ. ವಿಚಿತ್ರ ವೀರ್ಯನನ್ನು ಕರ್ಕೊಂಡು ಭೀಷ್ಮ ಹೋಗ್ತಿರ್ಬೇಕಾದ್ರೆ ಆ ರಾಜ ಹೇಳ್ತಾನೆ, ನೀನು ಇವತ್ತು ಮಾಡಿದ್ದು ದೊಡ್ಡ ತಪ್ಪು. ವಿಚಿತ್ರ ವೀರ್ಯ ತಪ್ಪು ಮಾಡಿದ್ರೂ ಅವನನ್ನು ವಹಿಸ್ಕೊಂಡು ನೀನು ಇಲ್ಲಿಂದ ಕರ್ಕೊಂಡು ಹೋಗ್ತಾ ಇದೀಯಾ. ನಿನಗೆ ಈ ತಪ್ಪಿಗೆ ಶಿಕ್ಷೆ ಆಗೇ ಆಗತ್ತೆ. ಮುಂದೊಂದು ದಿನ ಈ ನೆಲದಲ್ಲೇ ಒಬ್ಬ ವೀರ್ಯ ಬರ್ತಾನೆ, ಆತನಿಂದಲೇ ನಿನ್ನ ಮೃತ್ಯು ಆಗುತ್ತೆ ಅಂತ ಶಾಪವನ್ನು ಹಾಕ್ತಾನೆ. ಭೀಷ್ಮ ಅಲ್ಲಿಂದ ವಿಚಿತ್ರ ವೀರನನ್ನು ಕರ್ಕೊಂಡು ಬಂದು ಅವನ ಅರಮನೆ ಕೋಣೆಯಲ್ಲಿ ಅವನನ್ನು ಇರಿಸ್ತಾನೆ. ಅವನಿಗೆ ದಂಡನೆ ಕೊಡಲು ಸಿದ್ಧನಾಗ್ತಾನೆ. ಯಾಕೆಂದರೆ ಆತ ತಪ್ಪನ್ನು ಮಾಡಿದ್ದ. ಆತನಿಗೆ ಇನ್ನೇನು ಭೀಷ್ಮ ದಂಡನೆಯನ್ನು ಕೊಡಬೇಕು. ಅಲ್ಲಿಗೆ ಸತ್ಯವತಿ ಬರ್ತಾಳೆ. ತನ್ನ ಮಗನನ್ನು ದಂಡಿಸ್ತಿರೋ ಭೀಷ್ಮನನ್ನು ನೋಡಿ ಸತ್ಯವತಿ ಏನಂತಾಳೆ? ಭೀಷ್ಮರು ವಿಚಿತ್ರವೀರ್ಯನಿಗೆ ದಂಡನೆಯನ್ನು ಕೊಡ್ತಾರೆ. ಇದನ್ನೆಲ್ಲ ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Buntea Adda.